ಯೆನಪೋಯ ಪರಿಗಣಿತ ವಿಶ್ವವಿದ್ಯಾಲಯದ ಅಂಗಸಂಸ್ಥೆ ನರಿಂಗಾನದ ಪಾರ್ಮಸಿ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರದ 4ನೇ ವರ್ಷದ ಪದವಿ ಪ್ರದಾನ ಕಾರ್ಯಕ್ರಮ ದೇರಳಕಟ್ಟೆ ಯೆನಪೋಯ ಎಂಡ್ಯೂರೆನ್ಸ್ ಝೋನ್ ಸಭಾಂಗಣದಲ್ಲಿ ನಡೆದಿದೆ. bengaluru ಇನ ಅಟ್ರಿಮೇಡ್ ಫಾರ್ಮಾಸ್ಯೂಟಿಕಲ್ಸ್ ಸಂಸ್ಥಾಪಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ರಿಷಿಕೇಶ್ ದಾಮ್ಲೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದಾರೆ. ಸಮಾರಂಭದಲ್ಲಿ ಮಾತನಾಡಿದ ಅವರು, ನೀವು ಇಲ್ಲಿಂದ ಹೊರಗೆ ಹೋಗುವಾಗ ಕೆಲವೊಂದು ವಿಷಯಗಳು ಬದಲಾಗಬಾರದು. ನಿಮ್ಮ ನೀತಿ, ರೀತಿ, ಮೌಲ್ಯಗಳು ಎಂದೂ ಬದಲಾಗಬಾರದು. ಬದುಕು ತುಂಬಾ ಸಣ್ಣದು ಎಂದಿದ್ದಾರೆ. ನಿಟ್ಟೆ ಗುಲಾಬಿ ಶೆಟ್ಟಿ ಮೆಮೋರಿಯಲ್ ವಿಶ್ವವಿದ್ಯಾಲಯದ ಔಷಧ ವಿಜ್ಞಾನ ಸಂಸ್ಥೆಯ ಪ್ರಾಂಶುಪಾಲ ಮತ್ತು ಡೀನ್ ಡಾಕ್ಟರ್ ಮರೀನಾ ಕೊಲಾಂಡ್ ಮಾತನಾಡಿ, ನೀವು ಇಲ್ಲಿಂದ ಹೊರಹೋದ ನಂತರ ನಿಮ್ಮ ನಿಮ್ಮ ವೃತ್ತಿಯಲ್ಲಿ ಅಥವಾ ಮುಂದಿನ ಉನ್ನತ ಶಿಕ್ಷಣದಲ್ಲಿ ಕಠಿಣ ಪರಿಶ್ರಮ ಪಟ್ಟರೆ ಬದುಕಿನಲ್ಲಿ ಯಶಸ್ವಿಯಾಗುತ್ತೀರಿ. ನಿಮ್ಮ ಇಷ್ಟು ದಿನದ ಪರಿಶ್ರಮದ ಫಲ ನಿಮಗೆ ಪದವಿಯ ಮೂಲಕ ಆನಂದವನ್ನು ನೀಡುತ್ತಿದೆ. ಇದು ನೀವು ಆನಂದಿಸುವ ಕ್ಷಣವಾಗಿದೆ ಎಂದಿದ್ದಾರೆ. ಯೆನಪೋಯ ವಿಶ್ವವಿದ್ಯಾಲಯದ ಪಾರ್ಮಸಿ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರದ ಪ್ರಾಂಶುಪಾಲ ಮತ್ತು ಡೀನ್ ಡಾಕ್ಟರ್ ಮೊಹಮ್ಮದ್ ಗುಲ್ಜಾರ್ಡ್ ಅಹ್ಮದ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಉಪ ಪ್ರಾಂಶುಪಾಲ ಡಾಕ್ಟರ್ ರುಕಿಯಾ ಸುಲ್ತಾನ ಸ್ವಾಗತಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಔಷಧ ಸಂಸ್ಥೆಯ ಮುಖ್ಯಸ್ಥೆ doctor Soumya, doctor Sindhu Priya ES, doctor Saleem Javid, Deeksha Rai ಮೊದಲಾದವರು ಉಪಸ್ಥಿತರಿದ್ದರು.
ना राज है जिंदगी, ना नाराज है जिंदगी। जिंदगी बस जो है वो आज है जिंदगी। This is the day for you. This is the day for you because I think graduating something is something which is phenomenal. I was just jokingly talking to Gulzar Saab and one more staff how graduation used to be for us. So I was a topper for the university and I went to the college, and one clerk, Haridhar, said, your certificate must be there somewhere, just pick it up and go. You are at least lucky that you are creating, a mahol which is memorable for you and for your parents. Please cherish the moment. It's a great occasion the organization is giving to you.